ಹರಿಹರ ತಾಲೂಕು ಬನ್ನಿಕೋಡು ಗ್ರಾಮದಲ್ಲಿದ್ದೀವಿ ನಾವು. ಈಗ ಬನ್ನಿಕೋಡು ಗ್ರಾಮದ ರೈತರು ಈ ಒಂದು ಚಾನಲ್ ಸಂಬಂಧಪಟ್ಟ ಈ ಚಾನಲ್ ಸಿದ್ವೀರಪ್ಪ ನಾಲೆ ಅಂತ ಕರೀತಾರೆ. ಅಂದ್ರೆ ದೇವಕೇರಿಯ ಪಿಕಪ್ ಡ್ಯಾಮ್ ಇಂದ ಬರ್ತಕ್ಕಂಥ ನೀರಿದು, ಅಂದ್ರೆ ಇದು ಬಲದಂಡೆ ನಾಲೆ ಇದು.
ಪಿಕಪ್ ಬಲಗಡೆ ಬಲದಂಡೆ
ಈ ಒಂದು ಚಾನಲ್ ಅಲ್ಲಿ ಏನಿದೆ, ಇದು ಈ ಚಾನಲ್ ಅಲ್ಲಿ ನೀರು ಬಂತು ಅಂದ್ರೆ ಇಲ್ಲಿನ ರೈತರು ವರ್ಷಕ್ಕೆ ಎರಡು ಬೆಳೆ ಬೆಳೀಲಿಕ್ಕೆ ಸಾಧ್ಯ ಇದೆ. ಆದ್ ಅಂದ್ರೆ ಈ ರೈತರು ವರ್ಷಕ್ಕೆ ಎರಡು ಬೆಳೆ ಬೆಳಿಬೇಕು ಅಂದ್ರೆ ಈ ಚಾನಲ್ ನಲ್ಲಿ ಹೋಳು ತುಂಬಿದೆಯಲ್ಲ, ಅದು ಸ್ವಚ್ಛ ಮಾಡಿದಾಗ ಮಾತ್ರ. ಆದ್ರೆ ಈ ಬಾರಿ ರಾಜ್ಯದಲ್ಲಿ ವಿಪರೀತವಾಗಿ ಮಳೆ ಸುರಿತಾ ಇದೆ. ಆದ್ರೆ ಈ ಚಾನಲ್ ಅಲ್ಲಿ ನೋಡ್ರಿ, ನೀರ್ ಎಲ್ಲೂ ಬರ್ತಾ ಇಲ್ಲ. ಅಂದ್ರೆ ಈಗ ಎಲ್ಲಾ ಕಡೆನೂ ನೆರೆ ಹಾವಳಿ ಜಾಸ್ತಿ ಆಗಿದೆ, ನೀರ್ ತುಂಬರಿತಾ ಇದಾವೆ, ನದಿ ಹಳ್ಳ ಕೊಳ್ಳಗಳೆಲ್ಲ ತುಂಬರಿತಿದಾವೆ. ಆದ್ರೆ ಈ ನಾಲೆಯಲ್ಲಿ ನೀರ್ ಬರ್ತಾ ಇಲ್ಲ. ಕಾರಣ ಏನು? ಹೋಳು ತುಂಬಿದೆ. ಈ ನಾಲೆ ಏನ್ ದೇವ ದೇವಕೇರಿ ಪಿಕಪ್ ಡ್ಯಾಮ್ ಇಂದ ಏನಿದೆ ಅಲ್ಲಿಂದನೂ ಇದು ಹೋಳು ತುಂಬಿಕೊಂಡಿರೋ ಕಾರಣ ಈ ಒಂದು ಚಾನಲ್ ಅಲ್ಲಿ ನೀರ್ ಬರ್ತಾ ಇಲ್ಲ.
ದೇವ್ರ ಬೆಳಕೆರೆ
ನಾ ನೀರಾವರಿ ಇಲಾಖೆಯವರಿಗೆ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ನಾವು ಇಷ್ಟಪಡ್ತೀವಿ. ಕಾರಣ ಏನಂದ್ರೆ, ನಿಮಗೆ ಯಾವ್ದಾರ ಒಂದು ಕೆರೆ ಮಣ್ಣು ತೆಗಿಲಿಕ್ಕೆ ಆಸಕ್ತಿ ಇರತ್ತೆ. ಅಂದ್ರೆ ಯಾವ್ದಾರ ಒಂದು ಕೆರೆಗೆ ಮಣ್ಣು ತೆಗಿಲಿಕ್ಕೆ ಅನುಮತಿ ಕೊಡ್ಲಿಕ್ಕೆ ಆಸಕ್ತಿ ಇರತ್ತೆ. ಆದ್ರೆ ರೈತ ತನ್ನ ಬೆಳೆಗೆ ಅನುಕೂಲ ಆಗಂತ ಒಂದು ಚಾನಲಿನ ಹೋಳನ್ನ ಎತ್ಕೊಡ್ಲಿ ಅಂತ ಕೇಳಿದ್ರೆ ನೀವು ಅನುದಾನ ಇಲ್ಲ ಅಂತ ಹೇಳ್ತೀರಾ. ಸರಿ ಸರಿ, ಅನುದಾನ ಇಲ್ಲ ಒಪ್ಕೋಣ ನಾವು. ಎಲ್ಲಿಂದ ಇಪ್ಪತ್ತೈದು ವರ್ಷದಿಂದಲೂ ನಿಮಗೆ ಅನುದಾನ ಬಂದಿಲ್ವಾ?
ಜೆ ಎಚ್ ಪಟೇಲ್ ಸರ್ಕಾರ ಬಂದಾಗ
ಇಪ್ಪತ್ತ ನೋಡ್ರಿ, ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭ, ಅಂದ್ರೆ ಅವರ ಒಂದು ಸರ್ಕಾರ ನಡೀತಕ್ಕಂಥ ಸಂದರ್ಭದಲ್ಲಿ ಹೋಳ್ ತೆಗ್ದಿದಂತೆ. ಅಲ್ಲಿಂದ ಇಲ್ಲಿವರೆಗೂ ಈ ಒಂದು ಚಾನಲಿನ ಹೋಳ್ ತೆಗ್ದಿಲ್ಲ ಅಂದ್ರೆ ಅನುದಾನ ಬಂದೇ ಇಲ್ವಾ? ನೀವು ಹೇಳ್ತೀರಾ ಈ ಒಂದು ಸರ್ಕಾರದ ಅವಧಿಯಲ್ಲಿ ಗ್ಯಾರಂಟಿ ಯೋಜನೆಗೆ ಅನುದಾನ ಹೋಗ್ತಿದೆ. ನಾವು ಈಗೇನ್ ಕೇಳ್ತಾ ಇಲ್ಲ ಸ್ವಾಮಿ, ನಾವು ಕೇಳ್ತಿರೋದೇನು, ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಂದ ಇಲ್ಲಿವರೆಗೂ ನೀವು ಈ ಒಂದು ಚಾನೆಲ್ ನ ಹೋಳೆತ್ಲಿಕ್ಕೆ ಅನುದಾನ ಬರ್ಲಿಲ್ವಾ, ಬರ್ತಾ ಇಲ್ವಾ? ಇಲ್ಲ. ಯಾಕೆಂದ್ರೆ ನೀವು ಸ್ಥಳಕ್ ಬಂದು ಪರಿಶೀಲನೆ ಮಾಡಿ ಈ ಜಾಗದಲ್ಲಿ ಯಾವ ಮಟ್ಟದಲ್ಲಿ ಹೋಳು ತುಂಬಿದೆ, ಇದಕ್ಕೆ ಎಷ್ಟು ಖರ್ಚಾಗತ್ತೆ, ಎಷ್ಟು ವೆಚ್ಚ ಆಗತ್ತೆ, ಇದಕ್ಕೆ ನಾವು ಸರ್ಕಾರದಿಂದ ಎಷ್ಟು ಅನುದಾನ ಪಡಿಬೋದು, ಇವುಗಳ ಒಂದು ವರದಿ ನೀವು ಕೊಟ್ರೆ ತಾನೇ ಅವ್ರು ಅನುದಾನ ಬಿಡುಗಡೆ ಮಾಡೋದು.
ಏ ಬೈಟ್ ಅಲ್ಲಿ ಮನಕಾಲಿ.
ನೀವು ಆ ಕೆಲಸ ಮಾಡ್ತಾ ಇಲ್ಲ. ನೀವೇನ್ ಮಾಡ್ತಾ ಇದ್ದೀರಾ? ಎ ಸಿ ರೂಮಲ್ಲಿ ಆರಾಮಾಗಿ ಕುತ್ಕೊಂಡಿದ್ದೀರಾ. ನಿಮಗೆ ಆರೋಗ್ಯ ಸೌಲಭ್ಯ ಸಿಗತ್ತೆ, ಸಾರಿಗೆ ಸೌಲಭ್ಯ ಸಿಗತ್ತೆ, ವಸತಿ ಸೌಲಭ್ಯ ಸಿಗತ್ತೆ. ತಿಂಗಳ ತಿಂಗಳ ರೈತರು ಬೆಳೆಗೆ ಬೆಂಬಲ ಬೆಲೆ ಸಿಕ್ಕರೇನು ಬಿಟ್ರೇನು, ಅವ್ರ ಬೆಲೆಗೆ ಬಂದ್ರೇನು ಬಿಟ್ರೇನು, ನಿಮಗಂತೂ ತಿಂಗಳ ತಿಂಗಳ ಸಂಬಳ ಬರುತ್ತೆ. ನಿಮ್ಮ ಸಂಬಳ ಬರ್ತಿರ್ಬೇಕಾದ್ರೆ ನೀವ್ ಯಾಕೆ ಈ ಕೆಲಸ ಮಾಡ್ತೀರಾ? ನಿಮ್ ಕೆಲ್ಸ ಇದಲ್ಲ. ಯಾಕೆ ಹೇಳ್ರಿ, ನೀವು ಮಳೆಯಲ್ಲಿ ಬರೋರು ಅಲ್ಲ, ಕೆಸರಲ್ಲೂ ಅಡ್ಡಾಡೋರು ಅಲ್ಲ. ನಿಮಗೆ ಬೇಕಾಗಿದ್ದೇನು? ತಿಂಗಳ ತಿಂಗಳ ಜನಸಾಮಾನ್ಯರ ತೆರಿಗೆ ಹಣದಿಂದ ಬರ್ತಕ್ಕಂಥ ಸಂಬಳ. ಒಂದು ಮಾತು ನೆನ್ಪಿಟ್ಕೊಳ್ರಿ, ನಿಮ್ಮ ಕರ್ತವ್ಯದಲ್ಲಿ ಪ್ರಾಮಾಣಿಕತೆ ತೋರಿ. ನಿಮ್ಮ ಕರ್ತವ್ಯದಲ್ಲಿ ಪ್ರಾಮಾಣಿಕತೆ ತೋರಿದ್ದೇ ಆದ್ರೆ ನೀವು ತೆಗೆದುಕೊಳ್ಳುವಂತ ಸಂಬಳದ ಏನು ಆ ಪಾಲಿದೆ, ಆ ಪುಣ್ಯದ ಪಾಲೇನಿದೆ ನಿಮ್ಮ ಕುಟುಂಬಕ್ಕೂ ಅನ್ವಯಿಸುತ್ತೆ. ಇಲ್ಲ ಅಂದ್ರೆ ನೀವು ಏನ್ ಮಾಡ್ತೀರಾ ಅಂದ್ರೆ ರೈತರ ಒಂದು ಕಣ್ಣೀರಿನ ಶಾಪಕ್ಕೆ ತುತ್ತಾಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಆ ಕೆಲಸ ಬೇಡ. ಇನ್ಮೇಲಾದ್ರೂ ನೀವು ಎಚ್ಚೆತ್ಕೊಂಡು ಬಂದು ಏನು ಈ ಬನ್ನಿಕೋಡು ಗ್ರಾಮದ ರೈತರು ಏನು ಆರೋಪ ಮಾಡ್ತಿದ್ದಾರೆ, ಅವ್ರಿಗೆ ಏನ್ ತೊಂದರೆ ಆಗ್ತಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನ ಕಂಡುಕೊಳ್ಳುವಂತ ಒಂದು ಪ್ರಯತ್ನವನ್ನ ನೀವು ಮಾಡಿ. ನೀವು ಮಾಡಿದ್ದೇ ಆದ್ರೆ ಈ ಚಾನಲ್ ಅಲ್ಲಿ ನೀರು ಹರಿಲಿಕ್ಕೆ ಸಾಧ್ಯ ಇದೆ. ಇಲ್ಲಿನ ರೈತರು ವರ್ಷದಲ್ಲಿ ಎರಡು ಬೆಳೆ ಬೆಳಿಲಿಕ್ಕೂ ಸಾಧ್ಯ ಇದೆ, ಅವರು ಸಾಲ ಸೂಲವನ್ನ ತೀರ್ಸ್ಕೊಳ್ಳಿಕ್ಕೂ ಸಾಧ್ಯ ಇದೆ, ಆತ್ಮಹತ್ಯೆಯನ್ನ ತಡಿಲಿಕ್ಕೂ ಸಾಧ್ಯ ಇದೆ. ಇದು ಯಾವಾಗ ನೀವು ಈ ಜಾಗಕ್ಕೆ ಬಂದು ನೋಡಿ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಏನು ಆ ಏನು ಆ ಒಂದು ಹೋಳ್ ತುಂಬಿದೆ ಅಂತೇಳಿ ಅದಕ್ಕೆ ಎಷ್ಟು ಖರ್ಚು ವೆಚ್ಚ ಇದೆ ಅದನ್ನ ಸರ್ಕಾರಕ್ಕೆ ವರದಿ ಸಲ್ಲಿಸಿದಾಗ ಮಾತ್ರ ಈ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇದೆ.
ನಮಸ್ಕಾರ, ನಾವು ಬನ್ನಿಕೋಡು ಗ್ರಾಮದ ಗ್ರಾಮಸ್ಥ ರೈತರು ಬಾಂಧವರಿಂದ ಮನವಿ ಇದು. ಇಲ್ಲೇನು ನಾವು ನಿಂತಿರೋ ಜಾಗ ಏನಿದೆ ಅಲ್ಲ, ಇದು ಗಾಂಜಿ ವೀರಪ್ಪ ನಾಲೆ. ಇದು ಇದು ಪುಣೆ ದೇವಬೇಡಿಕೆರೆ ಪಿಕಪ್ ಇಂದ ಬಲ್ದಂಡೆ ನಾಲೆ ಅಂತ ಅಂದು ಹೇಳ್ತಾರೆ. ಇದು ಇಲ್ಲಿ ನಮಗೆ ಏನ್ ಸಮಸ್ಯೆಯಪ್ಪ ಅಂತಂದ್ರೆ, ಇಲ್ಲಿ ಈ ಚಾನಲ್ ಎಲ್ಲ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಕಟ್ಟಡ ಆಗಿ. ಅಲ್ಲಿಂದ ಇಲ್ಲಿವರೆಗೂ ಯಾರು ಸಮೇತ ಹುಳು ತೆಗೆಯೋದಾಗ್ಲಿ, ನೀರಾವರಿ ಇಲಾಖೆಯವರು ಗಿಡ ಗಂಟೆ ಸ್ವಚ್ಛ ಮಾಡೋದಾಗ್ಲಿ ಯಾವುದೇ ಒಂದು ಕ್ರಮ ತಗೊಂಡಿಲ್ಲ. ಆದ್ರಿಂದ ಚಾನಲ್ ಇಂದ ನಮಗೆ ರೈತರಿಗೆ ಸಮರ್ಪಕವಾಗಿ ನೀರು ಸರಬರಾಜು ಆಗ್ತಾ ಇಲ್ಲ. ಆದ್ರಿಂದ ಕೂಡಲೇ ನೀರಾವರಿ ಇಲಾಖೆಯವರು ಏನಿದ್ದಾರೆ ಅದೆಲ್ಲ ಎಚ್ಚೆತ್ಕೊಂಡು ಹುಳು ತೆಗೆಸೋದ್ ಮುಖಾಂತರ ರೈತರಿಗೆ ಸಹಕಾರ ಕೊಡ್ಬೇಕು. ನೋಡ್ರಿ, ಇಲ್ಲೇ ನಿಮ್ ಉದಾಹರಣೆಗೆ ಹಿಂದ್ಗಡೆ ಗಿಡ ಗಂಟೆಗಳೆಲ್ಲ ಬಿದ್ದು ಚಾನಲ್ ಮುಚ್ಚೋಗಿದೆ. ಈಗ ಮಳೆಗಾಲ, ಈಗ ರೈತರಿಗೆ ನೀರು ಅವಶ್ಯಕ, ಬಹಳ ಅವಶ್ಯಕತೆ ಇದೆ. ಆದ್ರಿಂದ ಆ ಕೂಡಲೇ ಸಚಿವರಾಗ್ಲಿ, ಶಾಸಕರು, ಸ್ಥಳೀಯ ಶಾಸಕರಾದಂತ ಹರೀಶ್ ಸರ್ ಅವರಾಗ್ಲಿ, ಆಮೇಲೆ ಸಚಿವರಾದಂತ ಮಲ್ಲಿಕಾರ್ಜುನ್ ಸರ್ ಅವರು ಈ ಕಡೆ ಗಮನಿಸ್ಬೇಕು. ರೈತರ ಕಡೆಗೆ ಯಾವ್ಯಾವ್ದಕ್ಕೂ ಅನುದಾನ ಕೊಡ್ತಾರೆ, ರೈತರಿಗೆ ಯಾಕೆ ಅನುದಾನ ಕೊಡ್ತಾ ಇಲ್ಲ ಅನ್ನೋದು ನಮಗೆ ಅದೇ ಚಿಂತೆ ಬಂದ್ಬಿಡೈತೆ. ನೀರಾವರಿ ಇಲಾಖೆ ಅಧಿಕಾರಿ ಕೇಳಿದ್ರೆ, ಇಲ್ಲಪ್ಪ ದುಡ್ಡಿಲ್ಲ ನಮ್ ತಕೆ, ನೀವೇ ಈ ಸತಿ ರೈತರೆಲ್ಲ ಪಟ್ಟಿ ಹಾಕೊಂಡು ಸಿಡ್ ತಕೊಳ್ರಿ, ಮುಂದಿನ ಸತಿ ನೋಡೋಣ ಅಂತ ಬರೀ ಅರ್ಕೆ ಉತ್ತರ ಕೊಟ್ಕೊಂತ ಈ ಕಳೆದ ನಾನ್ ನೋಡೋ ಪ್ರಕಾರ ಒಂದ್ ಏಳೆಂಟು ವರ್ಷದಿಂದ ಬರೀ ನಾವು ರೈತರೇ ಎಲ್ಲ ಎರಡೆರಡ್ ಸಾವಿರ, ಮೂರ್ ಮೂರು ಸಾವಿರ, ಮೂರ್ ಮೂರ್ ಸಾವಿರ ಹಾಕೊಂಡು ಚಾನಲ್ ಎಲ್ಲಾ ಈ ಕಾಲುವೆ ಏನ್ ಈ ಗಾಂಜಿ ವೀರಪ್ಪ ನಾಲೆ ಬಲ್ದಂಡೆ ಇದೆ ಅಥವಾ ಬನ್ನಿಕೋಡ್ ಗ್ರಾಮದಲ್ಲಿ ಬಂದಂತ ಮೈನರ್ ಚಾನಲ್ ಏನೈತಲ್ಲ ಅದು ಸಮೇತ ರೈತರ ಪಟ್ಟಿ ಹಾಕಿ ತೆಗೆಸುವಂತ ಪರಿಸ್ಥಿತಿ ಬಂದೈತೆ. ಹಿಂಗಿದ್ಮೇಲೆ ನೀರಾವರಿ ಇಲಾಖೆಯವರು ಅಧಿಕಾರಿಗಳು ಯಾಕೆ ಕೆಲಸ ಮಾಡ್ಬೇಕು? ನಾವೇ ಪಟ್ಟಿ ಹಾಕಿ ದುಡ್ಡು ಚಾನಲ್ ತೆಗಿಸ್ಬೇಕಾಗಿದ್ರೆ ಅವರೆಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಇದ್ಬಿಡ್ಲಿ, ನಾವೇ ಚಾನಲ್ ಎಲ್ಲ ಉಸ್ತುವಾರಿ ನಾವು ಮಾಡ್ಕೊಂತ, ನಾವೇ ಶೀಲ್ಡ್ ತಕ್ಕಂತ ನಾವು ಅನುಕೂಲ ಮಾಡ್ಕೊಂತೀವಿ ರೈತರಿಗೆ. ಹಾ, ಯಾವ ಒಬ್ರು ಅಧಿಕಾರಿಗಳು ಸಹಿತ ಚಾನಲ್ ಮೇಲೆ ಬರಲ್ಲ, ಏನಾಗೈತೆ ಅಂತ ನೋಡೋದಿಲ್ಲ. ಏನಾರ ಯಾವ್ದಾದ್ರು ಒತ್ತಡ ಹಾಕ್ಸಿದ್ರ ಏ ಮಾಡ್ತೀವಿ ತಗೊಳಪ್ಪ, ಯಾಕೆ ಬಂದ್ ಮುತ್ತಿಗೆ ಹಾಕ್ತೀರಿ ಅಂತ ಆ ಆ ಒಂದ್ ಅರ್ಕೆ ಉತ್ತರ ಕೊಡ್ತಾರೆ. ಆದ್ರಿಂದ ಕೂಡಲೇ ಅಧಿಕಾರಿಗಳು ಬರ್ಬೇಕು. ಇಲ್ಲದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಾ ಬನ್ನಿಕೋಡು ಸುತ್ತಮುತ್ತ ಗ್ರಾಮದ ರೈತರು ಎಲ್ಲರೂ ನೀರಾವರಿ ಇಲಾಖೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡ್ತೀವಿ ಅನ್ನೋಂಥ ಸಂದೇಶವನ್ನು ನಾವು ಕೊಡ್ತಾ ಇದ್ದೀವಿ.
ಮಂದಾರ ಟಿವಿಗೆ ನಮಸ್ಕಾರ. ಈ ಹುಡುಕಿ ಚಾನಲ್ ಬಂದ್ರದ್ಕ ನಿಮಗೆ ಧನ್ಯವಾದಗಳು. ದೇವ್ರ ಬೆಳಕೇರಿ ಪಿಕಪ್ಪು ಹೂಳು ಎತ್ತೋಕ ಯಾರು ಬರ್ತಾ ಇಲ್ಲ ಮುಂದೆ. ರೈತಾಪಿ ವರ್ಗದವರು ಭಾಳ ಸಂಕಟ ಪಡ್ತಾ ಇದಾರ. ಚಾನಲ್ ಎಲ್ಲ ಮುಚ್ಚಿ ನೀರು ಬರ್ದಂಗಾಗಿ ಭಾಳ ತೊಂದರೆ ಆಗೈತಿ. ಈಗಾಗಲೇ ನೀರು ಕೊಟ್ಟು ಎತ್ತಿದೇವಿ ಅಂತಾರ. ಮುಂದೆ ಟೈಲೆಂಟ್ಗೆ ಇರ್ತಕ್ಕಂಥ ರೈತಾಪಿ ವರ್ಗಕ್ಕೆ ಯಾವುದೇ ರೀತಿಯಾಗೂ ನೀರು ಕುಡಿತಾ ಇಲ್ಲ. ಹಂಗಾಗಿ ಮಳೆಗಾಲ ಸಂಪೂರ್ಣ ಮಳೆಗಾಲ ಆಗೈತಿ, ಆದ್ರೂ ನಮಗೆ ನೀರು ಕೊರತೆ ಭಾಳ ಇದೆ. ಅಧಿಕಾರಿ ವರ್ಗದವರು, ರಾಜಕಾರಣಿಗಳು, ಇದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಶ್ರಮ ವಹಿಸಿ ಮಾಡಿಕೊಡ್ಬೇಕು ಅಲ್ಲಿ.
ತನಕ ನಮ್ಮ ರೈತರು ಇನ್ನೂ ಈ ಒಂದು ಕಷ್ಟದಲ್ಲೇ ಕೈ ತೊಳಿಬೇಕು. ಅವ್ರು ಅವ್ರನ್ನ ಮೇಲೆತ್ತುವಂತ ಕೆಲಸ ಯಾವಾಗ? ಅವ್ರನ್ನ ನಾವು ಆರ್ಥಿಕವಾಗಿ ಸಾಮಾಜಿಕವಾಗಿ ಅವ್ರ ಮೇಲೆತ್ತುವಂತ ಕೆಲಸ ಆಗ್ಬೇಕಲ್ಲ. ಬರೀ ನೀವು ನಮ್ಮದು ರೈತರ ಪರ ಸರ್ಕಾರ, ರೈತರ ಪರ ಎಲ್ಲರೂ ಬರ ಬಂದವರಷ್ಟು ನೀವು ಅದನ್ನೇ ಹೇಳ್ತೀರಾ, ನಾವು ರೈತರ ಪರ ಅಂತೀರಾ. ಎಲ್ಲಿದೆ ನಿಮ್ಮ ರೈತರ ಪರ ಸರ್ಕಾರ? ಎಲ್ಲಿದೆ ರೈತರಿಗೆ ಅನುಕೂಲ ಆಗಂತ ಸರ್ಕಾರ? ಹಾ, ಈಗಲೂ ರೈತ ಕಣ್ಣೀರಲ್ಲೇ ಇದ್ದಾನೆ. ಆತ್ಮಹತ್ಯೆ ತಡೆಯಕ್ ಆಗ್ತಾ ಇಲ್ಲ ನಿಮ್ ಕೈಗೆ.
ಗ್ರಾಮದ ರೈತ ಮುಖಂಡ ರೈತರು ಈಗ ನಾವು ಏನ್ ಕೇಳ್ತಾ ಸರ್ಕಾರದವ್ರನ್ನ, ಈಗ ಸುಮಾರಾಗಿ ಜೆ ಎಚ್ ಪಟೇಲ್ ಸರ್ಕಾರದಾಗ ಇದು ಹೂಳೆತ್ತ ಕಾರ್ಯಕ್ರಮ ಆಗಿತ್ತು. ಅಲ್ಲಿದ್ದ ಇಲ್ಲಿವರೆಗೆ ಯಾವ ಕಾರಣಕ್ಕೂ ಇದು ಆಗಿಲ್ಲ. ನಾವು ಯಾವ್ದೋ ಜನಪ್ರತಿನಿಧಿ ಕೇಳಿದ್ರು ಅವ್ರು ಯಾರು ಬರೀ ಆರ್ಕಿ ಉತ್ತರ ಹೇಳ್ತಾ ಇದಾರೆ. ಈಗ ದಯಮಾಡಿ ಈಗ ನೀರಿದೆ, ಸಾಕಷ್ಟು ನೀರಿದೆ, ಎರಡು ಬೆಳೆ ನೀರು ಆಗ್ತೈತೆ ನಮಗೆ. ಇದನ್ನ ಸ್ವಲ್ಪ ಜಲ್ದಿಯಾಗಿ ಆ ಹೂಳೆತ್ತ ಕಾರ್ಯಕ್ರಮವನ್ನು ಸ್ವಲ್ಪ ಜಲ್ದಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ನಾವು ಎಷ್ಟು ಕೇಳ್ಕೊಂಡ್ರು ಅದು ಯಾರು ಪ್ರಯೋಜನ ಆಗ್ಲಿಲ್ಲ. ನಾವು ಬಹಳ ಸಲ ಓಡಾಡಿದ್ವಿ ಎಲ್ಲ ಇದ್ರತ್ತಲ್ಲ, ಅದು ಯಾವ್ದು ಆಗ್ಲಿಲ್ಲ. ಯಾ ಜನಪ್ರತಿನಿಧಿಗಳು ಎಲೆಕ್ಷನ್ ಇದ್ದ ಬಂದು ಸ್ವಲ್ಪ ಅಲ್ಲಿ ಓಟ್ ಇಲ್ಲಿ ಓಟ ಮಾಡಿದ್ರು, ಮಾಡಿಲ್ಲ ಅನ್ನಂಗಿಲ್ಲ. ಒಂದ್ ಮೂರ್ ಜನನು ಮಾಡಿದ್ದಾರೆ. ಮಾಡಿ ಅದನ್ನೆಲ್ಲ ಉಲ್ಟಾ ಸಿಲ್ಟಪ್ ತೆಗಿಸಿದ್ದಾರೆ. ಈಗ ಸದ್ಯಕ್ಕೆ ನಮಗೆ ಬೆಳೆಯಕ್ಕೆ ನೀರ್ ಬೆ ಸಾಕಷ್ಟು ಇದೆ. ನೀರು ಅಲ್ಲೇದಲ್ಲೇ ಪೋಲಾಗ್ತಾ ಇದೆ. ಅದನ್ನ ಸರಿಪಡಿಸ್ಬೇಕಾಗಲ್ಲಿ ಈಗ ಇಂಜಿನಿಯರ್ಗಳು ಕೇಳಿದ್ರೆ ಇಂಜಿನಿಯರ್ಗಳು ಬರೀ ಆರಕ್ಕೆ ಉತ್ತರ ಹೇಳ್ತಾರೆ. ಏ ಅದು ಹಿಂಗಾಗೈತೆ ತಡೆಯಪ್ಪ, ಇದು ಹಿಂಗಾಗೈತೆ ಅಂತಂದು ಹೇಳ್ತಾ ಇದಾರೆ. ಇದು ದಯವಿಟ್ಟು ಈಗ ಈ ಮುಖಾಂತರ ನಾವು ಮನವಿ ಮಾಡ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾವು ಹೆಚ್ಚಿನ ಹೋರಾಟ ಮಾಡ್ಬೇಕಾಗತ್ತೆ ಅಂತಂದು ಈ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಧನ್ಯವಾದಗಳು.
ಬನ್ನಿ, ಏನಿದೆ ನೋಡಿ, ಈ ಒಂದು ಕಾಲುವೆ ನೈಜ ದೃಶ್ಯ ತೋರಿಸಿದೀವಿ ನಾವು. ಈ ರೈತ ಸುತ್ತ ಹಾಕೊಂತಿದ್ದಾರೆ ಇವರು. ಪ್ರತಿ ಬಾರಿನೂ ಅವ್ರ ಕೈಯಿಂದ ಪಟ್ಟಿ ಹಾಕಿ ಅವರ ಒಂದು ದುಡ್ಡಿಂದ ಈ ಒಂದು ಕಾಲುವೆಯನ್ನ ತೆಗಿಸ್ತಾ ಇದಾರಂತೆ. ಅಂದ್ರೆ ಅವ್ರ ಕೈಯಿಂದ ಪಟ್ಟಿ ಹಾಕಿ ಈ ಕಾಲುವೆಯ ಹೋಳನ್ನು ತೆಗಿಸ್ಬೇಕಾ? ಆ ನೀರಾವರಿ ಇಲಾಖೆಯಲ್ಲಿ ಅನುದಾನ ಇಲ್ಲ, ದುಡ್ಡಿಲ್ಲ, ನಾಚಿಕೆ ಆಗ್ಬೇಕ್ರಿ ನಿಮಗೆ. ಇವರು ರೈತರು ತಮ್ಮ ದುಡ್ಡಿಂದ ಹೋಳ ತೆಗಿಸ್ತದ ನಿಜವಾಗ್ಲೂ ನಿಮಗೆ ನಾಚಿಕೆ ಆಗ್ಬೇಕು. ಯಾಕೆಂದ್ರೆ ನಿಮ್ಮ ವ್ಯವಸ್ಥೆ ಎಲ್ಲಿ ಬಂದಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ರಿ. ಇದು
ಒಂದ್ಸರಿ ನೀರು ಉಣಿಸ್ತಕ್ಕಂಥದ್ದು ಈ ಚಾನಲ್ ಈ ಭಾಗಕ್ಕೆ. ಯಾವ ಭಾಗ ಅಂದ್ರೆ ಈ ಏಕ ಕಾಲೋನಿ ಭಾಗದಿಂದ ಹಿಡಿದು ಈ ಕಡೆ ಪೂರಾ ಬೆಲ್ದಳ್ಳಿ ಮಠನೂ ಹೋಗುತ್ತೆ. ಇದು ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಡೆಬಿಗೇರಿ ಇಂಜಿನಿಯರ್ ಮಲೆಬೆನ್ನೂರ್ ಸಂಬಂಧ ಪಡುತ್ತೆ. ಅವ್ರು ಯಾರು ಒಂದಿನನೇ ವಿಸಿಟ್ ಮಾಡಲ್ಲ, ಏನಾಗೈತೆ ಅಂತ ನೋಡಲ್ಲ. ಇದೆಲ್ಲ ಕಟ್ಟಿದೆ ನೋಡ್ರಿ, ಇದೆಲ್ಲ ಇದೆಲ್ಲ ಕಟ್ಟಿದೆ. ಇದೇ ತರ ಅಪ್ ಟು ಪೂರಾ ಇದು ಹೆಂಗ್ ಊರೊಳಗೆ ಹೋಗಿರುತ್ತೆ.
ಇಂಥ ಡಕ್
ಎಲ್ಲಾ ಕಸನು ಇಲ್ಲಿಗೆ ಹಾಕ್ತಾರ. ಇದನ್ನ ಯಾರು ವಿಸಿಟ್ ಮಾಡ್ತಾರಲ್ಲ ಇಂಜಿನಿಯರ್ಗಳು.
ರೈತಾಪಿನ ಬಿಡ್ಬೇಕಂತ ಅನ್ಸತ್ತೆ ಕೆಲವ್ರಿಗೆ.
ಈಗಿನ ವಾತಾವರಣ ಈ ಈಗ ಒಂದ್ ವರ್ಷದ ಮೇಲೆ ಮತ್ತೆ ನೀರ್ ಬರ್ತಾ ಐತಿ. ದಯಮಾಡಿ ಇಂಜಿನಿಯರ್ ಯಾರು ಅದಾರ ಇದಕ್ಕೆ ಸಂಬಂಧಪಟ್ಟಾರ, ಎ ಡಬಲ್ ಯಾರು ಅದಾರ, ಇವರೆಲ್ಲರೂ ಸ್ವಲ್ಪ ಬಂದ್ ಇದಕ್ಕೆ ಸಹಕಾರ ಮಾಡಿ ಇದು ಹೋಳು ಹೆಚ್ಚಿಕೊಟ್ಟು ನೀರು ಉಣಿಸ್ತಕ್ಕಂಥ ಕೆಲಸನ ದಯಮಾಡಿ ಕೈ ಮುಗಿದು ನಾವು ಬನ್ನಿಕೋಡು ಗ್ರಾಮದಿದ್ಲ ಕೈ ಮುಗಿದು ನಾವು ರೈತರು ಕೇಳ್ಕೊಂತ ಇದಾವೆ. ದಯಮಾಡಿ ಶೀಘ್ರದಲ್ಲೇ ಇದನ್ನ ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ ಇಂಜಿನಿಯರ್ ಅಲ್ಲಿ ಮನವಿ ಮಾಡ್ತೇವೆ.
ಈಗ ಹಾ
ಚಾನಲ್ ಮೇನ್ ಚಾನಲ್ ಅದರಲ್ಲಿ ಭಾರಿ ಹೋಳಿದೆ, ಜಾಲಿ ಮರ ಅವು ಇವು ಎಲ್ಲ ಬಿದ್ದಿದೆ, ಅದು ವಾಪಸ್ ಒದಿತತೆ. ಅಲ್ಲಿ ಒಟ್ಟ ತೆಗ್ಸಿಲ್ಲ ಸರ್. ಇಲ್ಲಿ ಚಾನಲ್ ಮೇಸ್ತ್ರಿನೂ ಇಲ್ಲ, ಇಂಜಿನಿಯರ್ ಇಲ್ಲ, ಒಂದು ದಿನಾನು ವಿಸಿಟ್ ಇಲ್ಲ. ಈ ನೀರ್ ಬಿಟ್ಟಾಗ ಅವ್ರು ವಿಸಿಟ್ ಮಾಡ್ಬೇಕು. ಆಕ್ಚುಲಿ ಒಂದ್ ತಿಂಗಳಿಗಾರ ಒಂದ್ಸರಿ ವಿಸಿಟ್ ಮಾಡ್ಬೇಕು. ಒಬ್ಬರು ರೈತರಿಗೆ ಇವ್ರು ಯಾರು ಇಂಜಿನಿಯರ್ ಅಂತಾನು ಗೊತ್ತಿಲ್ಲ.
ಹೌದು ಹೌದು.
ಯಾ ಇಂಜಿನಿಯರ್ ಎ ಡಬಲ್ ಕೇಳ್ತಿಲ್ಲ, ಏನು ಕೇಳ್ತಿಲ್ಲ. ಗೌರ್ಮೆಂಟ್ ಸಂಬಳ ಮಾತ್ರ ನೀಟಾಗಿ ಮೂವತ್ ದಿನ ಆದ ತಕ್ಷಣ ಗಡ್ಡೆ ಹೊಡೆದ್ ತಗೊಂಡ್ ತಗಂತಾರ. ರೈತರು ಅವ್ರ ಪಾಡಿ ಅವ್ರು ಕಷ್ಟ ಪಟ್ಕೊಂಡು ಅವ್ರವ್ರೇ ದುಡ್ಡನ್ನ ಸಂಗ್ರಹಣೆ ಮಾಡ್ಕೊಂಡು ಸಣ್ಣ ಸಣ್ಣ ಇಟಾಚಿ ಇಲ್ಲ ಲೇಬರ್ ಹಚ್ಚಿ ಇದನ್ನ ತೆಗಿಸ್ತಾ ವ್ಯವಸ್ಥೆ ವ್ಯವಸ್ಥೆನ ಮಾಡ್ತಾ ಇದಾರ.
ಅವ್ರವ್ರ ಸ್ವಂತ ಆಮೇಲೆ ಅವ್ರವ್ರ ಮನಿ ಟ್ಯಾಕ್ಟ್ರಿ ತಗಂದ
ಪ್ರತಿ ವರ್ಷ ಇದು ನಾವು ಕಣ್ಣಾರೆ ನೋಡಿದೇವೆ. ಮಾಡಿ ಇದನ್ನ ಸಂಬಂಧಪಟ್ಟ ಇಲಾಖೆಗೆ ನಾವ್ ಹೇಳೋದಿಷ್ಟೇ, ಇದನ್ನ ಕ್ಲೀನ್ ಮಾಡಿಸಿ ನೀರು ಉಣಿಸ್ತಕ್ಕಂತ ಕೆಲಸ ಮಾಡ್ಕೊಡ್ಬೇಕು ಬನ್ನಿಕೋಡ್ ಗ್ರಾಮಕ್ಕೆ ಅಂತೇಳಿ ಕೇಳ್ಕೊಂತಾ ಇದ್ದೇನೆ.
ಈ ಮಾಧ್ಯಮ ನನಗೂ ಇದು ಬಿದ್ದರೋ ಒಂದ್ ಸ್ವಲ್ಪ ಇದು ಬರ್ತದ ಅನ್ನೋ ಬಳಕೆ ಬರೋದು
ಬೆಳಕೆ ಬರೋದು ಬೆಳಕೆ ಬರೋದು
ಹ್ಮ್
ಅನ್ನೋದಕ್ಕೋಸ್ಕರವಾಗಿನ ನಾವು ಇದಕ್ಕ ನಿಮಗೆ ಇದನ್ನ ಮಾಡಿರೋದು ಸರ್.
ಎಲ್ಲ ಬನ್ಕೋಡ್ ಗ್ರಾಮ ಇದು ಚಾನಲ್ ಇಂದ ಆಯ್ಸ್ತಕ್ಕಂತ ಇವರೆಲ್ಲ ನಾವೆಲ್ಲ ನಮ್ಮ ಹೊಲ ಇರುಗಳೆಲ್ಲ ಇದ್ರ ಇದ್ರ ಈ ಮೇನ್ ನೀರಿಂದಾನೆ.
ಹ್ಮ್ ಎಚ್ಚರಿಕೆ ನೀಡ್ತೀರ ಅನ್ನೋ ಇದು. ಸಿಲ್ಟಪ್ ಕಮ್ಮಿ ಐತಿ, ಇದು ನೀರಲ್ಲಿ ಹೋಗ್ತಾ ಇಲ್ಲ. ಹತ್ತಳಿಂದ ಬಂದ್ನಪ್ಪ ಅಂದ್ರ ಇದು ಒಂದ್ ಅಡಿಗೆ ಹೋಗತ್ತಿದು ಕೆಳಗ್ ಹೋಗ್ಬಿಡ್ತದ ನೀರು ಆಟೋಮೆಟಿಕ್ಲಿ. ಹತ್ತಳಿಂದ ತಕ್ಕಂತ ಬಂದ್ರ ಕೆಲ್ಸನು ಇಲ್ಲಿ ಇದು ಸಿಗ್ತದ ಸೀಟ್ಗೆ. ಇನ್ ಬರೀ ನೀರ ಗಬ್ರ ಹಿಡಿಯೋದೋಕತಿ ಇತ್ತಳಿಂದ ಹೋದ್ರ. ಅದ ಅಲ್ಲ ತೆಗಿಯ ಕಚ್ಚಿದಾಗ ಹೇಳಿದ್ದು.
ತೆಗಿ.
ದೇವ್ರ ಬೆಳಕೇರಿ ಪಿಕಪ್ ಇಂದ ಒಂಬತ್ತನೇ ಮೈನರಿಂದ
ಹಾ, ಒಂಬತ್ತನೇ ಮೈನಾರ್ ಏನಾಗಿದೆ ಇದು? ನೀವು ಹೋಳ್ ತುಂಬಿದ್ದೆ ಏನು?
ಹೋಳು ತುಂಬೈತಿ ಸರ್, ತುಂಬಾ ಹೋಳು ತುಂಬೈತಿ.
ಹಾಂ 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 ಎಷ್ಟು ವರ್ಷ ಆತ್ರಿ ಇದು ತೆಗಿಸ್ತೆ?
ಹಾ,
ಈ ಹೋಳ್ ತೆಗಿಸ್ತೆ ಎಷ್ಟು ವರ್ಷ ಆತು ಅಂತ?
ಈಗ ಹೋಳು ತೆಗಿಸ ಒಂದ್ ವರ್ಷ ಆತ್ ಸರ್.
ಹಾಂ
ವರ್ಷ ರೈತರ ತೆಗಿಸಿ ಇದು ಮಾಡ್ತಾರೆ.
ಎಲ್ಲಾ ರೈತರ ದುಡ್ಡು ಹಾಕ್ಯಂದ್ ಇಲ್ಲಿ ಇದನ್ನ ವರ್ಷ ನಾವ ತೆಗಿಸ್ತಾವ ಸರ್ ರೈತರು, ಬೇರೆ ಯಾರು ತೆಗಿಸ್ತಾ ಇಲ್ಲ.
ಹಾಂ
ನಾವೇ ಎಲ್ಲ ಪಟ್ಟಿ ಹಾಕಿಕೊಂಡು ನೂರು ಇನ್ನೂರು ಐವತ್ತು ಹಿಂಗ್ ಹಿಂಗ್ ಎಲ್ಲಾರ ಹತ್ರನು ಪಟ್ಟಿ ಇಸ್ಕೊಂಡು ಸಾವಿರ ಐನೂರು ನಾವೇ ಟ್ಯಾಕ್ಟ್ರಿ ತಗೊಂಡು ಊರಾಗ ಇಲ್ಲಿ ಹಾಕಂಗಿಲ್ಲ ಸರ್.
ಸಾವಿರ ಐನೂರು
ಎಲ್ಲಿ
ಹಾಂ
ಶಿಫ್ಟ್ ಮಾಡ್ಬೇಕು ಸರ್.
ನಾವೇ ಗಾಡಿಗೆ ಹಾಕೊಂಡು ಹೋಗಿ ಬೇರೆ ಕಡೆ ಶಿಫ್ಟ್ ಮಾಡಿ ನಾವ ಇದನ್ನ ಮಾಡ್ಕೊಂತಾವ್. ಯಾರು ಇಲ್ಲಿಗೆ ಇಂಜಿನಿಯರ್ ಆಗ್ಲಿ ಚಾನಲ್ ಡಿಪಾರ್ಟ್ಮೆಂಟ್ನವ್ರ ಆದ್ರೆ ಯಾರು ಬಂದು ನಮ್ಗೆ ಇವತ್ತಿಗೂ ಸಹಕಾರ ಮಾಡಿಲ್ಲ. ಏನೋ ಒಂದೊಂದ್ ಸರಿ ಇಲ್ಲಿ ಪಂಚಾಯತ್ ಹೇಳ್ಕೊಂಡು ಪಂಚಾಯತ್ ಕುಟಲ್ ಒಂದೊಂದ್ ವರ್ಷ ತೆಗ್ಸ್ಕೊಂತಾವ್ರಿ, ಒಂದೊಂದ್ ಬೆಳಿ ನಾವು ತಕ್ಕಂತ ಸರ್ ರೈತರು. ಬೇರೆ ಇನ್ಯಾವ ಬಂದ್ ಅಧಿಕಾರಿಗಳು ಇಲ್ಲಿ ಏನು ಮಾಡ್ಸಿಲ್ಲ.
ಇದು ಚಾನಲ್ ನೀರ? ಇದು ಚಾನಲ್ ನೀರೇನಾ?
ಇದು ಚಾನಲ್ ನೀರ ರೀ, ಇದು ಚಾನಲ್ ನೀರ ಚಾನಲ್ ಇದು ಅಲ್ಲೇ
ಹಾಂ ಹಾಂ ಹಾಂ
ಒಂಬತ್ತನೇ ಮೈನರ್ ಸರ್ ಇದು ದೇವ್ರ ಬೆಳಕೇರಿ ಪಿಕಪ್ ಇಂದು.
ಹಾಂ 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 ಅದು ಸಿದ್ವೀರಪ್ಪ ನಾಲೆ ಅಂತ ಐತಲ್ಲ, ಅದ್ರದ್ದು ನೀರು.
ಅದರಿಂದ ಇದು ಒಂಬತ್ತನೇ ಮೈನರ್
ಹ್ಮ್, ಇದೆ ಸರ್, ಸಿದ್ದೂರಪ್ಪ ನಾಲೆ ಇದೆ ಸರ್,
ಹಾಂ
ಸಿದ್ದೂರಪ್ಪನ ಮೇಲೆ ಒಂಬತ್ತನೇ ಮೈನರ್ ಇದು
ಇದ
ಹಾಂ
ಬನ್ಕೋಡು
ಒಂಬತ್ತನೇ ಮೈನರ್ ಸಿದ್ದೂರಪ್ಪ ನಾಲೆದಾಗ ಒಂಬತ್ತನೇ ಮೈನರ್.
ಹಾಂ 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 ಈ ನೀರು ರೈತರು ಹೊಲಕ್ಕೆ ಹೋಗ್ತಾವ?
ರೈತರು ಹೊಲಕ್ಕೆ ಆಯ್ತು ಸರ್, ಇಲ್ಲೇ ಊರಾಗಾಸಿ ಹೋಗ್ಯದ ಚಾನಲ್ ಇದು.
ಎರಡ್ ಸಾವಿರ ಮೂರ್ ಸಾವಿರ ಎಕರೆ ಹೊಲಕ್ಕೆ ಇದೆ ಸರ್ ನೀರ್
ಹಾಂ, ಊರ ಒಳಗೆ.
ಊರಾಗಾಸಿ ಹೋಗಿರೋದ್ರಿಂದ ಇವೆಲ್ಲ ಡಕ್ ಆಗ್ಬೇಕು ಸರ್, ಇವೆಲ್ಲ ಈ ತರ ಹಿಂಗಾಗಿ ನೀರ್ ಮುಂದಕ್ಕೆ ಹೋಗ್ತಾವ ಸರ್ ಎಲ್ಲ ಸ್ಟೆಪ್.
ಬರೋದು. ಸರ್, ಇದು ಹೆಚ್ಚು ಕಡಿಮೆ ಒಂದ್ ಏಳು ಸಾವಿರ ಎಕರೆ ಸರ್, ಸೀದಾ ಬೇವಡಿ ಗಡಿ.
ಸಾಕಾಗ್ತೈತಿ ಎಲ್ಲ ಚಾಲ್ಟ ತುಂಬ್ಕೊಳೋದು.
ನೀರಾವರಿ ನೀರಾವರಿ ಇಲಾಖೆ ಯಾರು ಬಂದು
ಪೈಪ್ ಅದಾವಲ್ಲ ಸರ್, ಇವ್ನು ತೆಗೆದು.
ನೀರಾವರಿ ಇಲಾಖೆಯವರಿಗೆ ಮನವಿ ಕೊಟ್ಟು ಕೊಟ್ಟು ಬಹಳ ಸಲ, ಈಗ ಹತ್ತು ಹದಿನೈದು ವರ್ಷದಿಂದಲೂ ಮನವಿ ಕೊಟ್ಟದ ಸರ್.
ನೋಡಲ್ಲ, ಬಂದು ಯಾರು ನೋಡಲ್ಲ.
ಇವತ್ತುವರೆಗೆ ಯಾರು ಬಂದು ಇವ್ನು ಇವತ್ತು ಮಾಡಿಸ್ತಾವ ಮುಂದಕ್ಕೆ ಮಾಡ್ತಾವ ಅಂದ್ರೆ ಯಾರು ಮಾಡಿಸಿಲ್ಲ ಸರ್. ಎಲ್ಲರೂ ಇದೇ ತರನ ಮಾಡಿ ಹೇಳ್ಕೊಂಡ್ ಹೇಳ್ಕೊಂಡ್ ಹೋದ್ರ ಸರ್. ನಾವೇ ಸ್ವಂತಕ್ಕೆ ಬರೋ ಒಟಾಟನ ಸರಿ ಮಾಡ್ಕೊಂಡು ವರ್ಷ ನಾವ ಹಾಸ್ತಾವ್ ಸರ್. ಇನ್ ಬೇರೆ ಯಾರು ಏನು ಮಾಡಿಲ್ಲ.
ಈ ಚಾನಲ್ ಹೆಚ್ಚು ಕಡಿಮೆ ಒಂದು ಮೂರಿಂದ ನಾಲ್ಕು ಸಾವಿರ ಎಕರೆ ಪ್ರದೇಶಕ್ಕೆ ನೀರು ಕೊಡೋದು ಸರ್ ಇದು ಚಾನಲ್.
ಇವು ಇದ್ರ ಪೈಪ್ ಅದಾವ ಸರ್, ಪೈಪ್ ಡಕ್ ಮಾಡಿದ್ರೆ ಕೆಳಗೆ ನಿಲ್ಲೋದಕ್ಕೆ ಹೋಗ್ಬಿಡ್ತದೆ.
ಎಷ್ಟು ಸಾವಿರ ಎಕರೆ
ಮೂ ಎರಡ್ ಸಾವಿರದಿಂದ ಮೂರ್ ಸಾವಿರ ಎಕರೆಗೆ ನೀರು ಉಣ್ಸೋದು ಸರ್ ಇದು. ಸೀದಾ ಒಂದು ಬೇವಡಿ ಗಡಿ ಮಟ್ಟ ಐತೆ ಸರ್ ಇದು ಚಾನಲ್ ಇದು.
ಇದಾ? ಹಾ ಹಾ ಹಾ
ನೀರು ಸಮರ್ಪಕ ಹೋಗ್ತಾ ಇಲ್ಲ ಸರ್ ಇದು ಅಲ್ಲಿಗೆ. ಇದೇ ಮೇನ್ ಚಾನಲ್ ಸರ್. ಬನ್ನಿಕೋಡು ಮುಕ್ಕಾಲ್ ಪರ್ಸೆಂಟ್ ಸೆವೆಂಟಿ ಫೈವ್ ಪರ್ಸೆಂಟ್ ನೀರು ಕೊಡೋದು ಇದೇ ಮೈನರ್ ಒಂಬತ್ತನೇ ಚಾನಲ್ ಸರ್ ಇದು.
ಹಾ ಹಾ ಹಾ.
ಇದೇ ಮುಚ್ಚಿಗೆ ಸರ್. ಈಗ ಯಾವ ಅಧಿಕಾರಿಗಳು ಏನು ಕ್ರಮ ತಗೊಂತ ಇಲ್ಲ ಸರ್ ಇದಕ್ಕೆ. ಬರೀ ಅರ್ಕೆ ಉತ್ತರ ಕೊಡ್ತಾರೆ ಅವ್ರು ಬಂದು.
ವರ್ಷ ನಾವೇ ರೈತರ ದುಡ್ಡು ಹಾಕೊಂಡ ತೆಗಿಸ್ತಾವ್ ಸರ್. ಯಾರು ಬಂದಿಲ್ಲ ಇದಕ್ಕ. ಪಂಚಾಯತ್ ಒಂದ್ ವರ್ಷ ಒಂದ್ ಬೆಳೆ ಅವ್ರು ತೆಗಿಸ್ತಾರ ಸರ್. ತಿರುಗಿ ನಾವು ಇನ್ನೊಂದ್ ಬೆಳೆ ನಾವು ತೆಗಿಸ್ಕೊಂತಾವ್ ಅಷ್ಟ್ ಬಿಟ್ರೆ ಬೇರೆ ಯಾರು ನೀರಾವರಿ
ಒಟ್ಟು ನೀರಾವರಿ ಇಲಾಖೆ ಅಂತೂ
ನೀರಾವರಿ ಅದಕ್ಕೆ ಬರದಲ್ಲ ಸರ್.
ಇಲಾಖೆಯವ್ರು ಇವತ್ತು ಹತ್ತು ರೂಪಾಯಿ ದುಡ್ಡು ಇದಕ್ಕೆ ಹಾಕಿಲ್ರಿ ಯಾರು.
ಒಬ್ಬರು ಅವ್ರು ಎಂದು ಬಂದಲ್ ಬಿಡ್ರಿ ಸರ್ ಇಲ್ಲಿಗೆ.
ಯಾರು ಇಂಜಿನಿಯರ್ ಇಲ್ಲಿಗೆ ಬಂದು ಕರೆ ಕಳಿಸಿದ್ರು ಬರೋದಿಲ್ಲ ಅವ್ರು. ಬರ್ತಾರೆ, ಹಂಗ ಅಲ್ಲೇ ನೋಡ್ತಾರ, ಹೋಗ್ತಾರ.
ಏನು ರಾಜಕಾರಣಿಗಳು ಕೈ ಕಾಲಿ ಬಿದ್ದು ಅವ್ರು ಓಟೋಟ್ ಮಾಡಿಸ್ಕೊಟ್ಟಿದಾರ ಸರ್.
ಅವ್ರ ಒಟ್ಟಾಟ್ ಮಾಡಿಸಿದಾರ.
ರಾಜಕಾರಣಿಗಳು ಸುಳ್ಳಲ್ಲ. ಮತ್ತ ಅವರು ಪಾಪ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಟೈಮ್ ಬಂದಾಗ ಮಾಡಿಕೊಟ್ಟಾರ್ರಿ ಅವ್ರು ಹೋಗೋ.
ಇಲ್ಲ ಅಂತ ಹೇಳ್ಬಾರ್ದು.
ಇಲ್ಲ ಅಂತ ಹೇಳ್ಬಾರ್ದು.
ಹಾ, ಈ ಸೌಡಿಗಳು
ಈಗ ಅಧಿಕಾರಿಗಳು
ಏ ಈಗ ಈ ನೀರಾವರಿ
ಇದಾರಲ್ಲ ಸರ, ಸೌಡಿಗಳು ನಮ್ಮ ರೈತರಿಗೆ ಎಂದೆಂದು ಪಂಚಿಲ್ಲ.
ಹ್ಮ್ ಹ್ಮ್
ಎಂಟೊಂಬತ್ತು ಜನ ಸೌಡಿಗಳು ಅದಾರ,
ಇದಕ್ಕೆ ಯಾರು ಸಂಬಂಧ ಪಡ್ತಾರೋ ಅವ್ರ ಹೆಸರು ಹೇಳ್ಬಿಡ್ರ.
ಯಾರು ಪಂಚಿಲ್ಲ.
ಯಾರ್ಯಾರು ಬರ್ತಾರೆ ಹೆಸರು ಗೊತ್ತಾ?
ಇದಕ್ ರೇವಣ್ ಸಿದ್ದಪ್ಪ ಅಂತ ಬರ್ತಾರ ಸರ್ ನಮ್ಮ ಈ ಮೈನರ್ಗೆ.
ಹಾ ಹಾ ಹಾ.
ಎಲ್ಲರೂ ಅಷ್ಟೇ ಸರ್. ಅವ್ರು ಮಾತ್ರ ಸೌಡಿಗಳು ನಮ್ಗೆ ಯಾವಾಗೂ ಪಂಚಿಲ್ಲ ನಮ್ಮ ರೈತಾಪಿ ವರ್ಗದವ್ರಿಗೆ.
ಎಷ್ಟು ಜನ ಇದಾರೆ ಅವ್ರು?
ಎಂಟು ಜನ ಅದಾರ ಸರ್.
ಹತ್ತು ಜನ ಅದಾರ ಸರ್.
ಹತ್ತು ಜನ ಅದಾರ.
ಇಲ್ಲಿ ಏನಾರ ಚಾರಿಟಿ ಪಾರ್ಟಿ ನಿಂತ್ರ ಅದೇ ಅಲ್ಲಿ ಇದು ನಿಂತ
ಅವ್ರ ಕೆಲಸ ಅದ, ಇದು ಏನು ಕ್ಲೀನ್ ಮಾಡೋದೆಲ್ಲ ಅವ್ರದಾ?
ಕ್ಲೀನ್ ಮಾಡೋದು ಸರ್.
ಕ್ಲೀನ್ ಮಾಡೋದು
ಇಲ್ಲಿ ಏನ್ ಗಿಡ
ಹಾ.
ಸೌಡಿಗಳು.
ಗಂಟೆಗಳು ಪೈಪ್ ಬ್ಲಾಕೇಜ್ ಆದ್ರೆ ಕ್ಲೀನ್ ಮಾಡೋದಲ್ಲ ಅವ್ರದ್ದು ಸರ್ ಕೆಲಸ ಅದು.
ಹಳೆದಲ್ಲಿ ಈಗ ಇಂಥವು ಬ್ಲ್ಯಾಕ್ ಇದಾವ ಸರ್, ಅಲ್ಪ ಸ್ವಲ್ಪ ಆಗಿರವ
ಅವ್ರಿಗೆ ಸರ್ಕಾರದಿಂದ ಸಂಬಳನಾ?
ಎರಡು ತಿಂಗಳು ಮೂರ್
ಸರ್
ಹಾ
ತಿಂಗಳು ಸಂಬಳ ನಿಲ್ತು ಅಂದ್ರೆ ಸಂಬಳ ಏನ್ ಮಾಡೋಣ ಅಂತ ಆರೋಪ ಮಾಡ್ತಾರ ವಿನ ಎಂದು ರೈತರಿಗೆ ಪಂಚಿಲ್ಲ ಅವ್ರು.
ಹಾ ಹಾ.
ಕೆಲಸ ಮುಗಿತ ಕೆಲಸ
ನಾವು ಏನಾರ ಹೇಳಿದ್ರ ಸರ್ ಮೇಲಧಿಕಾರಿಗಳು ನಮ್ಮನ್ನ ಅಲ್ಲಿಗೆ ಹಾಕಿದಾರ, ನಮ್ಮನ್ನ ಈ ಚಾನೆಲ್ ಇಲ್ಲಿ ತೆಗಿಯಕ್ ಹಾಕಿದಾರ, ಹಿಂಗ ಹೇಳ್ತಾರ, ಇದನ್ನ ಹೇಳ್ತಾರ ಸರ್.
ಊರಾಗ ಸುತ್ತರಿತಾರ ಅವ್ರು.
ಅವ್ರು ಎಲ್ಲ ಅವ್ರವ್ರು ಏನೇನ್ ಮಾಡ್ಕೊಂಡಿರ್ತಾರ ಅದು ನಮಗೆ ಗೊತ್ತಿಲ್ಲ ಸರ್. ನಾವು ಮೇಲಧಿಕಾರಿಗಳು ಹೇಳ್ದಾಗ ಅವ್ರು ಹೇಳಿದ್ರ ನಾವು ಬರ್ರಿ ಬರ್ರಪ್ಪ ಹಿಂಗ್ ತೆಗೊಂಡ್ರಿ ಈ ತರ ಒಂದ್ ದೋಟಿ ತಗೊಂಡು ಇಲ್ಲಿ ನಿಂತತ್ತಲ್ಲ ಸರ್, ಈ ತರ ಇದನ್ನ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಂತಿದ್ರ ಮುಂದ್ ಹೋಗತ್ ಸರ್.
ಇದು ಈ ತರ ಸರ್.
ಅವರು ಕ್ಲೀನ್ ಮಾಡಿ ಕರೆದ್ರುನು ಇಂಥದ್ರಲ್ಲ ಅವ್ರ ಚೌಡಿಗಳು ಬರ್ರಪ್ಪ ಇದನ್ನ ಗರಿ ಪರಿ ಬೀಳ್ತಾವ ಅವ್ನ ಅವ
ಸರಿ ರೀ ಯಜಮಾನ್ರು.
ಎಲ್ಲ
ಓಡಾಡ್ಕೊಂತ ತಕ್ಕಂತ ಹೋಗ್ರಪ್ಪ ಅಂತಂದ್ ಹೇಳಿದ್ರ ಇಲ್ಲ ನಮ್ಮನ್ನ ಮ- ಮ- ಅಲ್ಲಿ ಹಾಕಿದಾರ, ಇ ಡಬ್ಲ್ಯೂಗಳು ನಮ್ಮನ್ನ ಡ್ಯಾಮ್ ಹತ್ರ ಕರ್ದಾರ, ಇಲ್ಲ ನಮ್ ದೊಡ್ಡ
ಹಾ.
ಹಲೋ, ಹಾ
ಚಾನಲ್ಗೆ ಹಾಕ್ಯಾರ, ಇಲ್ಲಿ ಇಲ್ಲಿ ಇಲ್ಲಿಗೆ ಹಾಕಿಲ್ಲ ನಮ್ಗೆ ಅಂತ ಹೇಳ್ತಾರ ಸರ್. ಅವ್ರು ಇಂಜಿನಿಯರ್ದ ಇದು ಬಹಳ ಸಮಸ್ಯೆ ಐತೆ ಸರ್.
ಬಂದು ಬಂದು ಬರ್ತಂತ.
ಇಂಜಿನಿಯರ್ ಯಾರು ಗಮನ ಹರಿಸ್ತಾ ಇಲ್ಲ
ಇಂಜಿನಿಯರ್ ಇಂಜಿನಿಯರ್ ಎಂದೂ ಸಹ ಗಮನಕ್ಕೆ ಬಂದಿಲ್ಲ ನೋಡ್ರಿ ಅವ್ರು. ಯಾರನ್ನ ನಾವು ನೋಡೇ ಅಲ್ಲ. ನಮ್ಗೆ ಈಗೆಲ್ಲ ಅರ್ಧ ವಯಸ್ಸಾಗೈತಿ, ಇಂಜಿನಿಯರ್ ಕಂಡಲ್ಲ.
ಏನಾದ್ರೆ ಗಿಡ ಬಡಕ್ ಅವ್ರು
ಸರ್.
ಹೊಸ ಇಂಜಿನಿಯರ್ ಬಂದ್ರು ಆಟ, ಹಳಬ್ರು ಇದ್ರು ಆಟ.
ಈ ತರ ಐತ್ ನೋಡಿ ಸರ್ ನಮ್ ಚಾನಲ್.
ಹ್ಮ್ ಅದೇ ಏ ಏನಾರ ಅಡ್ಡ ಬೀಳತ್ತೆ, ಈಗ ಅಡ್ಡ ಬೀಳತ್ತದ ಕೆಳಗೆ ಐತಿ ಈಗ ಅದು.
ಕೆಲವ್ರು ಹಿಂದೆಲ್ಲ ಬಹಳ ಸಹಕಾರ ಮಾಡಿದಾರೆ ಇಂಜಿನಿಯರ್, ಮಾಡಿಲ್ಲ ಅಂತ ಹೇಳಲ್ಲ. ಈಗಿನವ್ರು ಎಲ್ಲಿರ್ತಾರ ಏನ್ ಮಾಡ್ತಾರ ಅನ್ನೋದು ಅರಿಯಂಗಿಲ್ಲ.
ಅದಕ್ಕೆ ಅದು ನಿಂತಿರೋದು ಈ.